ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಟನ್ ತಲೆ ಮಾಂಸನ ತುಂಬಾ ಈಸಿಯಾಗಿ ಹಾಗೆ ತೆಂಗಿನಕಾಯಿ ಹಾಕ್ದಿರ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ರುಚಿಕರವಾಗಿರುತ್ತೆ, ತುಂಬ ಸಿಂಪಲ್ ಮೆಥಡಲ್ಲಿ. ಜಸ್ಟ್ ಹಾಗೆ ಒಂದು ಸ್ವಲ್ಪ ಸುಕ್ಕ ಥರ ಗ್ರೇವಿ ಥರ ಮಾಡ್ಕೊಂಬಿಡೋಣ. ಬನ್ನಿ, ಯಾವ ರೀತಿ ಮಾಡೋದು ಏನೇನು ಬೇಕಂತ ನೋಡೋಣ. ನಾನು ಒಂದು ಒಂದೂವರೆ ಕಿಲೋ ಆಗುವಷ್ಟು ತಲೆ ಮಾಂಸನ ಎತ್ತಿಟ್ಕೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಬಿಡಿ. ಕುಕ್ಕರ್ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೇನೆ. ಎಣ್ಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮಟನ್ ಆಗಿರೋದ್ರಿಂದ ಅದರಲ್ಲೇ ಒಂದು ಸ್ವಲ್ಪ ಎಣ್ಣೆ ಅಂಶ ಬಿಡುತ್ತೆ. ಹಾಗಾಗಿ ತುಂಬ ಎಣ್ಣೆ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿ ಸ್ವಲ್ಪ ಮ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಿರುವಾಗಲೇ ನಾನು ಒಂದು ಪೂರ್ತಿ ಇಡೀ ಆಗುವಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಇನ್ನೊಂದು ಪೂರ್ತಿ ಇಡೀ ಆಗುವಷ್ಟು ಈರುಳ್ಳಿ, ಟೋಟಲು ಎರಡು ಸತಿ ಈರುಳ್ಳಿನ ಹಾಕ್ಕೊಂಡಿದ್ದೇನೆ. ನಿಮ್ಗೆ ಇದೊಂದು ಐದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಐದು ಮೆಣಸಿನ್ಕಾಯಿನ ಹಾಗೆ ಹಾಕ್ತಾಯಿದ್ದೀನಿ, ಕಟ್ ಮಾಡಿದಿರ ಹಾಗೆ ಹಾಕ್ತಾಯಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಈರುಳ್ಳಿ ಬಣ್ಣ ಚೇಂಜ್ ಆಗಬೇಕು ಒಂದು ಸ್ವಲ್ಪ, ಅಲ್ಲಿ ತನಕ ಫ್ರೈ ಮಾಡೋಣ. ಈರುಳ್ಳಿ ಫ್ರೈ ಆಗ್ತಾ ಇರುವಾಗಲೇ ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಚಕ್ಕೆ ಲವಂಗ ಎಲ್ಲ ಏನನ್ನೂ ಹಾಕ್ತಾ ಇಲ್ಲ. ಕಾಳು ಮೆಣಸನ್ನ ಕುಟ್ಟಿ ಹಾಕೊಬೋದು ಅಥವಾ ಹಾಗೇನೂ ಹಾಕೋಬೋದು. ನಾನು ತಲೆ ಮಾಂಸಕ್ಕೆ ಒಂದು ನಾಲ್ಕು ವಿಷಲ್ ಬಿಡ್ತೀನಿ, ಹಾಗಾಗಿ ಹಾಗೆ ಹಾಕ್ಕೊತಿದ್ದೇನೆ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಹಾಕ್ಕೋಬೋದು ಅಥವಾ ಈ ರೀತಿ ಕುಟ್ಟಿ ಆದರೂ ಹಾಕ್ಕೋಬೋದು. ನಾನು ಒಂದು ಇಂಚು ಶುಂಠಿ ಹಾಗೆ ಒಂದು ಒಂಬತ್ತು ಹತ್ತು ಎಸಳು ಬೆಳ್ಳುಳ್ಳಿನ ಚೆನ್ನಾಗಿ ಕುಟ್ಕೊತಾ ಇದ್ದೀನಿ. ನೋಡ್ಬೋದು, ಈ ರೀತಿ ಕುಟಾಣಿನಲ್ಲಿ ಕುಟ್ಟಿ ನಾನು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ಈರುಳ್ಳಿ ಬಣ್ಣ ಚೇಂಜ್ ಆಗಿದೆ. ಈಗ ನಾವು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಬಿಡೋಣ.
ಈಗ ಮೂರು ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಟೊಮೆಟೊನು ಹಾಕ್ಕೊತಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಬೇಗ ಸಾಫ್ಟ್ ಆಗಬೇಕಂದ್ರೆ ಉಪ್ಪನ್ನ ಹಾಕ್ಕೊಂಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಈಗ ತಲೆ ಮಾಂಸನ ಹಾಕೋಬಿಡೋಣ. ಈ ಮೆದ್ಲು ಬಂದಿರುತ್ತಲ್ಲ, ಇದನ್ನು ನಾವು ಸಪ್ರೇಟಾಗಿ ಮಾಡೋಣ. ಯಾಕಂದರೆ ನಾವು ಮೂರು ನಾಲ್ಕೈದು ವಿಷಿಲ್ ಬಿಡೋದ್ರಿಂದ ತುಂಬಾ ಬೆಂದೋಗಿ ಇದು ಎಲ್ಲಿ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಹಂಗಾಗೋಗುತ್ತೆ ಕುಕ್ಕರಲ್ಲಿ ಹಾಕಿದ್ರೆ. ಹಾಗಾಗಿ ಇದನ್ನು ಮಾತ್ರ ನಾನು ಸಪ್ರೇಟಾಗಿ ಮಾಡ್ಕೊತೀನಿ. ಅರ್ಶಿನದ ಪುಡಿನ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಈಗ ಒಂದು ಎರಡು ನಿಮಿಷ ಚೆನ್ನಾಗಿ ಈರುಳ್ಳಿ ಎಲ್ಲ ಹುರಿದಾದ್ಮೇಲೆ ಮಾ ಇದು ತಲೆ ಮಾಂಸ ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೇ ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಹುರ್ಕೊಳ್ಳಿ. ಆಗ ಹಸಿ ಸ್ಮೆಲ್ ಇರೋದಿಲ್ಲ ಮಾಂಸದಲ್ಲಿ. ಹಾಗೆ ಚೆನ್ನಾಗಿ ಅರ್ಶಿನದ ಪುಡಿ ಅಂತೂ ಹಾಕಲೇಬೇಕು, ಇಲ್ಲಾಂದರೆ ನಿಮಗೆ ಹಸಿ ಸ್ಮೆಲ್ಲು ಒಂದು ಸ್ವಲ್ಪ ಹಸಿ ಸ್ಮೆಲ್ ಇದ್ದಂಗೆ ಆಗುತ್ತೆ. ಹಾಗಾಗಿ ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಹಾಗೆ ಧನ್ಯದ ಪುಡಿ, ಇದೊಂದು ಪೂರ್ತಿ ಕಪ್ಪು ಮಟನ್ ಮಸಾಲ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನು ಮೆಣಸಿನ ಪುಡಿ ಹಾಕಲಿಲ್ಲ, ಕಾಳು ಮೆಣಸು ಹಾಕಿದ್ದೀನಿ, ಹಾಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ, ಮಟನ್ ಮಸಾಲ ಎಲ್ಲ ಹಾಕಿದ್ದೀನಲ್ಲ, ಹಾಗಾಗಿ ಅದರಲ್ಲೇ ಖಾರದ ಅಂಶ ಇರುತ್ತೆ. ಹಾಗಾಗಿ ನಾನು ಮೆಣಸಿನ ಪುಡಿ ಹಾಕಕ್ಕೆ ಹೋಗ್ತಾ ಇಲ್ಲ. ಮನೆಯಲ್ಲಿ ಎಲ್ಲರಿಗೂ ಒಂದು ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ಒಂದು ಸ್ವಲ್ಪ ನಾನು ಖಾರ ಖಾರವಾಗಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಖಾರ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಮೆಣಸಿನ್ಕಾಯಿ ಕಾಳು ಮೆಣಸು ಹಾಕೊಳ್ಳಿ. ಉಪ್ಪು ಅಷ್ಟೇ ಸರಿ ಸಮ ನೋಡಿ ಹಾಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ನೀರು ಹಾಕ್ತಾ ಇದ್ದೀನಿ. ಮಾಂಸ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿ ಹಾಕೊಳ್ಳಿ. ಇದರಲ್ಲಿ ಒಂದು ಪೂರ್ತಿ ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೆ, ಈಗ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಇಷ್ಟು ಉಳಿಸ್ಕೊಂಡಿದ್ದೇನೆ. ನಾನು ನೀರು ಜಾಸ್ತಿ ಹಾಕಲಿಲ್ಲ, ನೋಡ್ಬೋದು ತಲೆ ಮಾಂಸ ಮುಳುಗೋ ಅಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಈಗ ಒಂದು ಅರ್ಧ ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಬಿಡೋಣ. ಸ್ವಲ್ಪ ಕಸ್ತೂರಿ ಮೇಥಿನೂ ಹಾಕ್ಕೊಬಿಡೋಣ. ಜಸ್ಟ್ ಈ ರೀತಿ ಸೈಡಲ್ಲಿ ಈ ರೀತಿ ಮಿಕ್ಸ್ ಮಾಡಿ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ನಾಲ್ಕು ವಿಷಲ್ ಬಿಡ್ತಿದ್ದೀನಿ. ನಾಲ್ಕು ವಿಷಲ್ ಬಿಟ್ಬಿಡೋಣ. ಈ ನನ್ನ ನಾನು ಉಪಯೋಗಿಸ್ತಿರುವಂಥ ಕುಕ್ಕರ್ನಲ್ಲಿ ನಾಲ್ಕು ವಿಷಲ್ ಬಿಟ್ಟರೆ ಚೆನ್ನಾಗೇ ಬೆಂದೋಗುತ್ತೆ ಮಾಂಸ. ನಿಮ್ಮ ಕುಕ್ಕರ್ಗಳಲ್ಲಿ ಯಾವ ರೀತಿ ನೀವು ಮಾಡ್ತೀರೋ ಅದ್ರ ಮೇಲೆ ಹೋಗುತ್ತೆ. ಒಂದೊಂದು ಕುಕ್ಕರು ಒಂದು ವಿಷಲ್ಗೆಲ್ಲ ಚೆನ್ನಾಗಿ ಮಾಂಸ ಬೇಯುತ್ತೆ. ಅದನ್ನು ನೋಡಿ ನೀವು ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ನಾಲ್ಕು ವಿಷಲ್ ಆಗಿದೆ, ಈಗ ನೋಡೋಣ. ನೋಡ್ಬೋದು ತಲೆ ಮಾಂಸ ಸಾರು ರೆಡಿ ಆಗಿದೆ. ನಾನು ತುಂಬ ನೀರಾಗಿ ಮಾಡಿಲ್ಲ, ಟೇಸ್ಟ್ ಅಂತೂ ಸಖತ್ತಾಗಿದೆ.
ಹಾಗೆ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೋಬೋದು. ನೀವು ಟ್ರೈ ಮಾಡಿ, ಹಾಗೆ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you.